ಏ.
ಲೇ ಅದಿ ಲೇ ನಿಂತ್ಕ ಲೇ ಅದಿ, ಯಾಕೆ ನನ್ ಮಾತಾಡ್ಸೋ ಇಲ್ಲ?
ಸುಮ್ಕಿರ್ಲೆ, ಟೀಚರ್ ಹೇಳಾರಿಲ್ಲ, ನಾನು ಭಾಳ ಕೆಟ್ಟೋದಿ, ನನ್ನ ಜೊತೆ ಮಾತಾಡ್ಸ್ಕೊಡೋ.
ಅಯ್ಯೋ ಏನ್ ಹೇಳ್ತೆ, ನನ್ನ ಕೆಟ್ಟೋದು ಎಲ್ಲೇ ನೀನು? ಬಾಲೇ, ಅವ್ರ ಬಗ್ಗೆ ಅದಕ್ಕೆ ತಲೆ ಕೆಡಿಸಿ ನಿನ್ನ ನಿನ್ ಬಗ್ಗೆ ಅವ್ರಿಗೆ ಗೊತ್ತಿದ್ರ ಅವ್ರ ಅದಕ್ಕೆ ಇಲ್ಲಿ ಬರ್ತಿದ್ರು. ಅಲ್ಲೆಲ್ಲಾರು ಗೌರ್ಮೆಂಟ್ ಸ್ಕೂಲ್ ಹೋಗೋದ್ರ ಹತ್ತು ಸಾವಿರ ರೂಪಾಯಿ ಕಾಲ ಎಲ್ಲಿಗೆ ಬರ್ತಿದ್ರು? ನಾನೇನು ಹೇಳ್ತೆ?
ಲೇ ಪರ್ಸನ್, ಟೀಚರು ಭಾಳ ಸ್ಟ್ರಿಕ್ಟ್ ಅದಾರ, ಅವ್ರು ಏನೇ ಕೇಳಿದ್ರು ಸರಿ ಉತ್ತರ ಹೇಳ್ಬೇಕು ನೋಡ್ಲೆ.
ಏ ನಿನ್ನ ಹೇಳ್ತೆ, ಅವ್ರದಂತ ತಲೆ ಕಡ್ದಂತೆ ಬಾ. ಅವಂತವ್ರನ್ನೆಲ್ಲ ಎಷ್ಟು ನೋಡಿಲ್ಲ ನಮ್ಮ ಊರ ನಾನು.
ಬರೀ ಇದನ್ನ ಹೇಳ್ತೀನಿ ನೋಡ್ಲೆ, ಹೆಂಗೈತ್ ನಮ್ಮ ಮನಿ?
ವರಿ ಐತಪ್ಪ, ಮಸ್ತ್ ಐತಿ.
ನಮ್ ಬ್ಯಾಗ್ ಇಟ್ಟು ಬರ್ತೀನಿ ಹೋಗಿ.
ಹಿ ಪರಿವಳ ಮಸ್ತ್ ಅದಾವಲ್ಲ ಅದೇ ಇವರಲ್ಲಿ ಪರಿವಳ.
ನಾನು ನಮ್ಮಪ್ಪ ಕೊಡ್ಸೇನ್ಲೆ.
ಹಿ ಹಂಗಾರ ನಿಮ್ಮ ನಿನ್ನ ಜೀವದ ನಾಳೆ.
ನಾ ಒಬ್ಬತ್ತ ಮಗ ಅದೀನಲ್ಲ ಅದಕ್ಕ.
ಮಗನ ಮತ್ ನಾವೇನ ಐವತ್ ಜನ ಅದೀವನ, ನಾನು ಒಬ್ನ ಮಗ ಇರೋದು. ಅವನು ನಮ್ಮಪ್ಪ ಒಂದ್ ರೂಪಾಯಿ ಕೊಡಿಯಪ್ಪ ಅಂದ್ರ ಕೊಡಾಕ್ ಒಂದ್ ವರ್ಷ ಮಾಡ್ತಾನ ಅವನು. ಓಟಿ ಕುಡಿಯಾಕ ಕಬಾಬ್ ತಿನ್ನಕ ಕಷ್ಟ ಒಂದ್ ತಾಕ್ ರೊಕ್ಕ ಇರೋದು.
ಏ, ಅದನ್ನೆಲ್ಲ ತಲೆ ಕೆಡ್ಸ್ಕೊಬಿಡು ಬಿಡು. ನಿಮ್ಮ ಮನೆ ಎಲ್ಲ ಐತ್ಲೆ?
ಏ ನಮ್ಮನೆ ತೋರ್ಸ್ತೀನಿ ಬಾಲೆ. ಹೌದಾ ಅದೇ ನಿಮ್ಮ ದೂರ ಹೋದ್ಲೆ?
ಹಾ, ನಮ್ದಾ ಹೊಸಪೇಟೆ ಕುಲ್ಗಮ್ಮ.
ಹಾ ಹೊಸ್ಪೇಡ್ತ ಕುಲಿಯಮ್ಮ. ಅಯ್ಯೋ ನಮ್ಮ ಮನೆ ದೇವ್ರ ಲೇಕಿ ವರ್ಷ ಎರಡು ಭೇಟಿ ಮಾಡ್ತೀವಿ ನಾವ್ ಅಲ್ಲಿ.
ಹೌದೇನು?
ಹ್ಮ್.
ಅಲ್ಲೇ ಹಂಗಂದ್ರೆ ನಿಮ್ದು ಯಾವ ಊರ್ಲೆ?
ನಮ್ಮದಾ ಇಂದೂರ್ ತಾಲೂಕ್ ದಡೇಸುಗೂರ್, ರಾಯಚೂರ್ ಜಿಲ್ದಾಗ.
ಅದೆಲ್ಲ ಬರುತ್ತಲೆ?
ಹ್ಮ್ ಇದ ನೋಡ್ಲೆ ನಮ್ಮ ಮನೆ ಹೆಂಗೈತೆ. ಅವ ಬೇ, ನಮ್ ಫ್ರೆಂಡ್ ಬಂದ ನೋಡ್ಬೇ.
ಓ ಹೌದಾನ? ಏನಪ್ಪ ನಿನ್ನ ಹೆಸರ?
ಆದಿತ್ಯ.
ಹ್ಮ್, ಯಾವ ಊರು?
ಹೋ ಬೇ, ನಾವ್ ಇಲ್ಲಿಗೆ ಮುಖ್ಯವಲ್ಲ, ಅದ ಊರ್ ಬೇ ಇವ್ರದ್ದು.
ಹ್ಮ್. ಹೌದನ? ನಮ್ ಕಡೆನ?
ಹಾ ಇನ್ನೊಂದ್ಸರಿ ಹುಲ್ಗಮ್ಮ ಬ್ಯಾಟಿ ಮಾಡಕ್ ಹೋಕ್ಕಿವಲ್ಲ, ಅವಾಗ ಇವ್ರ ಮನ್ಯಾರ ಯಾರನ್ರಿ ಬೇ, ಬಾಡಿಗೆರ ಉಳಿತೈತಿ.
ಹ್ಮ್. ಅಬ್ಬಾ ಅಬ್ಬ, ಸರಿನಪ್ಪ.
ಬಪ್ಪರೇ ಮಗನ, ಬಂದು ಒಂದ್ ದಿವ್ಸ ಆಗಿಲ್ಲ ಅಲ್ಲೇ ಫ್ರೆಂಡ್ ಮಾಡ್ಕೊಂಡನ, ಮತ್ತೆ ಬಾಡಿಗೆ ಉಳ್ಸಕತ್ತೇನ. Bangalore ಆಗ ಬದುಕ್ತಿಲೆ ಮಗನ, ನೀನು ಬದುಕ್ತಿ.
ಹಾ ಚಾ ಕೊಡ್ಬೇ. ಏ ಬಾಲೆ.
ಹಾ ಸರಿ.
ಲೇ ಅದಿ ದಿನ ದಡ್ಡಿಗೆ ಎಲ್ಲಿ ಹೋಗಿಲ್ಲ ನೀನು?
ನಮ್ ಬಾತ್ರೂಮ್ನಾಗ್ಲೆ.
ಏನ್
ಯಾಕ?
ಸಾಕ್ ಬರ್ರಿ, ಚಾ ಕುಡಿ ಬರ್ರಿ.
ಇವನು ನನಗ್ ಬಂದ್ರೆ ಎಲ್ಲಿ ಹೋಗ್ಬೇಕಂತ ಚಿಂತೆ ಮಾಡಕ್ತಿಲ್ಲ ಅದು.
ಸುಮ್ಮನಿರ, ನಿಮ್ಮ ಅಕ್ಕದಾಳ ಬಾ.
ನಮ್ ಬಾತ್ರೂಮ್ ಐತ್ ಬಾ.
ಮಗ ನಿನ್ನ ಹೋತ ನೋಡವ, ಎಲ್ಲಾರ ಪರಿಚಯ ಮಾಡ್ಕೊಂತಾನ.
ಹ್ಮ್, ನಿನ್ನಂಗ್ ಮಾಡ್ಯಾನ ಬಾ.
ಆ
ತಾ.
ಮಾವ.
ತಗ.
ತಗೋಣ.
ಮಾವ, ಚಾ ಬಾಡ ಓಟಿ.
ನಿಮ್ಮ ಅಕ್ಕದಾಳ, ಸುಮ್ಮನೆ ತಗ. ಆಮೇಲೆ ಆಮೇಲೆ ತಗ ಕೊಡು ನನ್ನ ಮಗನ.